ಎಲ್ಲಾರ ಮನೆಯಲ್ಲೂ ಮೆಡಿಕಲ್ ಶಾಪ್ ಇದೆ ಇವತ್ತು. ಮಾತ್ ಮಾತಿಗೆ ಮಾತ್ರೆ, ಮಾತ್ ಮಾತಿಗೆ ಔಷಧಿ. ಹಿಂದೆ ಎಲ್ಲ ಯಾವ್ದು ಇರ್ಲಿಲ್ಲ. ಯಾಕೆ ಇರ್ಲಿಲ್ಲ? ಯಾಕೆ ಆರೋಗ್ಯ ಚೆನ್ನಾಗಿತ್ತು? ಗಮನಿಸಿ ನೀವು. ಹಿಂದೆ ಬೆಲ್ಲ ಟೀ ಕುಡಿತಾ ಇದ್ರು, ಇವತ್ತು ಎಲ್ಲಿಗೆ ಬಂದಿದ್ದಾರೆ? ಸಕ್ಕರೆ ಟೀಗ್ ಬಂದಿದ್ದಾರೆ. ಸಂಜೆ ಟೈಮು ಹೊಟ್ಟೆ ಹಸ್ದ್ರೆ ಹಿಂದೆ ಹಳ್ಳಿಗಳಲ್ಲಿ ಉರುಳಿ ಹುರ್ಕೊಂಡು ತಿಂತಾ ಇದ್ರು, ಹೌದಲ್ವಾ? ಇವತ್ತು ಏನ್ ತಿಂತಾ ಇದಾರೆ ಹೊಟ್ಟೆ ಹಸ್ದ್ರೆ? ಗೋಬಿ ತಿಂತಾ ಇದೀರಿ, ಪಪ್ಸ್ ತಿಂತಾ ಇದೀರಿ, ಹೌದಲ್ಲ? ನಿಮಗ್ ಗೊತ್ತಿರ್ಲಿ, ಪಪ್ಸ್ಗೆ ಚಿಪ್ಸ್ಗೆ ಆಸೆ ಪಟ್ರೆ ನಮ್ಮ ಆಯುಷ್ಯ ಬೇಗ ಕಡಿಮೆ ಆಗ್ಬಿಡುತ್ತೆ. ತಾವೆಲ್ಲ ಗಮನಿಸಿರ್ಬೋದು, ಹಾಸನ ಜಿಲ್ಲೆನಲ್ಲಿ ಕಳೆದ 2 ತಿಂಗಳಿಂದ 40ರ ಒಳಗೆ 25ರ ನಂತರ ಹೃದಯಾಘಾತದಿಂದ ಸತ್ತಂತಹ ಯುವಕರು 40ಕ್ಕೂ ಹೆಚ್ಚು. ಯಾಕೆ? ಅವರ ಜೀವನ ಶೈಲಿ ಚೆನ್ನಾಗಿಲ್ಲ, ಅವರ ಆಹಾರ ಸರಿ ಇಲ್ಲ. ತಮ್ಗೆ ಗೊತ್ತಿರ್ಲಿ, ಬಿಳಿ ಬಣ್ಣದ ಬಗ್ಗೆ ನಮ್ಗೆ ವ್ಯಾಮೋಹ ಇದೆ. ನಮ್ಮ ಮನೆಯಲ್ಲಿ ನಾನು ವಾಪಸ್ ಹೋಗಿದ್ದೀನಿ, ಈಗ ಸಕ್ಕರೆ ಬಳಸ್ತಾ ಇಲ್ಲ ನಾವು, ಬೆಲ್ಲ ಕರಿ ಬೆಲ್ಲ ತರ್ತಾ ಇದೀವಿ. ಮನೆಯಲ್ಲಿ ಕರಿ ಬೆಲ್ಲ ಬಳಸ್ತಾ ಇದೀವಿ, ಟೀಗೆ ಕಾಫಿಗೆ ಎಲ್ಲ. ಸಕ್ಕರೆ ಕಡಿಮೆ ಮಾಡಿದೀವಿ. ಹಿಂದೆ ರಿಫೈನ್ಡ್ ಆಯಿಲ್ ಅಂತ ಇರ್ಲಿಲ್ಲ, 150 ರೂಪಾಯಿ ಲೀಟರ್ ಬರುತ್ತಲ್ಲ ಅದಿರ್ಲಿಲ್ಲ, ಗಾಣದ ಎಣ್ಣೆ ಇತ್ತು. ಗಾಣದ ಎಣ್ಣೆ ಇದ್ದಾಗ ಚೆನ್ನಾಗಿತ್ತು ಆರೋಗ್ಯ. ಯಾವಾಗ 150 ರೂಪಾಯಿ ಪ್ಯಾಕೆಟ್ ಎಣ್ಣೆ ಬಂತು, ಆರೋಗ್ಯ ಹಾಳಾಯ್ತು. ನಿಮ್ಗೆಲ್ಲ ಗೊತ್ತಿರ್ಲಿ, ಹಿಂದೆ ಹಬ್ಬಗಳಲ್ಲಿ ಮಾತ್ರ ಹಬ್ಬದ ಊಟ ಇರ್ತಿತ್ತು, ಸಿಹಿ ಇರ್ತಾ ಇತ್ತು. ಇವತ್ತು ಎಲ್ಲರ ಮನೇಲಿ ಯಾವಾಗ್ಲೂ ಸಿಹಿ ಇರುತ್ತೆ, ಸ್ವೀಟ್ ಎಲ್ರ ಮನೇಲೂ ಇರುತ್ತೆ. ಸ್ವೀಟ್ ಮನೇಲಿ ಅಷ್ಟೇ ಅಲ್ಲ, ಬಾಡಿಲೂ ಇರುತ್ತೆ ಎಲ್ರಿಗೂ. ಅದೇನು ಶುಗರ್. ಯಾರಿಗ್ ಶುಗರ್ ಇತ್ತು ಮೊದ್ಲು? ಸಾಹುಕಾರಗಳಿಗೆ ಮಾತ್ರ ಇತ್ತು. ಇವತ್ತು ಎಲ್ಲರ ಮನೇಲೂ ಶುಗರ್, BP. ಅದನ್ನ ಬಹಳ ಹೆಮ್ಮೆಯಿಂದ ಹೇಳ್ಕೊತಾರೆ, ನನಗೂ ಶುಗರ್ ಇದೆ, ನನಗೂ BP ಇದೆ. ಅದೇನ್ ಡಾಕ್ಟ್ರೇಟಾ? ನನಗೂ ಶುಗರ್ ಇದೆ, BP ಇದೆ ಅನ್ನೋದಕ್ಕೆ? ರೋಗ, ಮಾತ್ರೆ ತಗೊಳ್ಳೋ ರೋಗ ಯಾಕೆ ಬಂದಿದೆ? ಮನುಷ್ಯ ಕಷ್ಟಪಟ್ಟು ದುಡಿತಾ ಇಲ್ಲ. 3 ಬಿಳಿ ಬಣ್ಣದ ವಿಷ ತಿಂತಾ ಇದ್ದಾನೆ ಮನುಷ್ಯ. ಮೊದಲನೇದು ಸಕ್ಕರೆ. ಸಕ್ಕರೆ ಅನ್ನೋದು ನಮ್ಗೆ ಅಕ್ಕರೆ ಆಗ್ಬಾರ್ದು, ಅದು ವಿಷ. ಸಕ್ಕರೆಯನ್ನ ಕಡಿಮೆ ಮಾಡಿ. ಸಕ್ಕರೆ ಬಗ್ಗೆ ಎರಡು ವಿಚಾರ ಹೇಳಿದ್ರೆ ನೀವೇ ಕಡಿಮೆ ಮಾಡ್ಬಿಡ್ತೀರಿ ನಾಳೆಯಿಂದ. ಹೇಳ, ಯಾರಿಗೂ ಬೇಸರ ಇಲ್ಲ ತಾನೆ? ಸಕ್ಕರೆ ಕಾರ್ಖಾನೆಯಲ್ಲಿ ತಯಾರಾಗಿ ಈಚೆ ಬಂದಾಗ ಯಾವ ಬಣ್ಣ ಇರುತ್ತೆ ಗೊತ್ತಾ? ಮಣ್ಣಿನ ಬಣ್ಣ ಇರುತ್ತೆ. ಆ ಸಕ್ಕರೆ ಬಿಳಿ ಆಗ್ಬೇಕಾದ್ರೆ ಬಳಸೋದು ಮೂಳೆ, ದನದ ಮೂಳೆ, ಪ್ರಾಣಿಗಳ ಮೂಳೆ. ಅದ್ ಹಾಕಿದ್ರೆ ಮಾತ್ರ ಬಿಳಿ ಆಗೋದು ಸಕ್ಕರೆ. ಒಂದು. ಎರಡನೇ ವಿಚಾರ ಹೇಳಿದ್ರೆ ಇನ್ನೂ ಬೇಸರ ಆಗತ್ತೆ ನಿಮ್ಗೆ. ನಾವು ಕಬ್ಬನ್ನ ಇಲ್ಲಿಂದ ಕಳಿಸ್ತೀವಲ್ಲ ಸಕ್ಕರೆ ಫ್ಯಾಕ್ಟ್ರಿಗೆ, ಕಬ್ಬು ಮಾತ್ರ ಹೋಗಿರುತ್ತಾ ಹರಿಯೋದಿಕ್ಕೆ? ಕಬ್ಬನ್ ಜೊತೆ ಏನ್ ಹೋಗಿರುತ್ತೆ ಗೊತ್ತಾ? ಕಪ್ಪೆ ಹೋಗಿರುತ್ತೆ, ಹೆಂಟೆ ಗೊದ್ದ ಹೋಗಿರುತ್ತೆ, ಹಾವು ಹೋಗಿರುತ್ತೆ. ಅದನ್ನೆಲ್ಲ ಕಬ್ಬಿನ ಫ್ಯಾಕ್ಟ್ರಿನಲ್ಲಿ ಹರಿತಾರೆ, ಹೌದಾ? ಒಂದೊಂದನ್ನು ತೆಗೆದು ತೆಗೆದು ಹಾಕ್ತಾರ ಕಬ್ಬನ. ನಮ್ಗೆ ಕಬ್ಬನ ಕೊಡೋನು ಅರ್ಧ ಅರ್ಧ ಕೊಡ್ತಾನಲ್ಲ, ಹಂಗೆ ಜ್ಯೂಸ್ ಕೊಡ್ತಾರ ಅಲ್ಲಿ? ಇಲ್ಲ, ಒಟ್ಟೊಟ್ಟಿಗೆ ಅದು ಕ್ರೇನ್ ಎತ್ತಿ ಎತ್ತಿ ಹಾಕತ್ತೆ ಹಿಂಗೆ ಗುಡ್ಡೆ ಗುಡ್ಡೆನೆ. ಒಂದು ಎತ್ತಿನ ಗಾಡಿ ಪೂರ್ತಿ ತೆಗೆದು ಒಂದ್ಸರಿಗೆ ಹಾಕುತ್ತೆ. ನೋಡಿರ್ತೀರಲ್ಲ ಸರ್ ನೀವು?
ಅದ್ರ ಜೊತೆಗೆ ಹೋಗೋದು ಕಪ್ಪೆ, ಎಂಟೆಗೊದ್ದ, ಹಾವು. ಇದೆಲ್ಲ ಅದನ್ನೆಲ್ಲ ಆಡ್ಸಿದ ಮೇಲೆ ಅದೇನಾಗಿರುತ್ತೆ? ವಿಷ ಆಗಿರುತ್ತೆ. ಅದಕ್ಕೆ ಶುಗರ್ ಫ್ಯಾಕ್ಟ್ರಿನಲ್ಲಿ ಆ ವಿಷ ಆಗ್ಬಾರ್ದು ಅಂತ ಒಂದು ಕೆಮಿಕಲ್ ಹಾಕ್ತಾರೆ. ಅದು ಒಂದು ವಿಷವೇ, ನಿಮ್ಗೆ ಗೊತ್ತಿರ್ಲಿ. ಸಕ್ಕರೆ ಸಕ್ಕರೆ ಅಂತೀವಿ, ಸಕ್ಕರೆ ವಿಷ. ಎರಡನೇದು, ನಾವು ಬಳಸುವ ಮೈದಾ, ಬೇಕರಿಯಲ್ಲಿ ತಿನ್ನುವಂತಹ ಪಪ್ಸು, ಬೇಕರಿಯಲ್ಲಿ ತಿನ್ನುವಂತಹ ಕೇಕು. ಮಾತೆತ್ತಿದ್ರೆ ಕೇಕು, ಈಗ ಹುಟ್ಟಿದ್ರೆ ಕೇಕು, ಸತ್ರೆ ಕೇಕು, ಮದುವೆ ಮನೆಯಲ್ಲೂ ಕೇಕು, ಎಲ್ಲ ಮನೆಗಳಲ್ಲೂ ಕೇಕು. ಕೇಕ್ ಏನ್ ಚೆನ್ನಾಗಿದೆ ಅನ್ಕೊಂಡಿದೀರಾ? ಅದಕ್ಕೆ ಹಾಕೋ ಕ್ರೀಮ್ ಚೆನ್ನಾಗಿದೆ ಅನ್ಕೊಂಡಿದೀರಾ? ಆ ಕೇಕಿನ ಕ್ರೀಮ್ ಮೇಲೆ ಹಾಕುವಂತಹ ಬಣ್ಣ ಬಣ್ಣದ ಕ್ರೀಮ್ಗಳಿದೆಯಲ್ಲ, ಅದು ಇನ್ನೇನು ಅಲ್ಲ, ವಿಷ, ವಿಷ, ವಿಷ. ನಮ್ಮ ದೇಶದಲ್ಲಿ ಆ ವಿಷವನ್ನೆಲ್ಲ ಬ್ಯಾನ್ ಮಾಡಿದ್ದಾರೆ. ಆದ್ರೆ ಕಳ್ಳ ಮಾರ್ಕೆಟ್ ಅಲ್ಲಿ ತಂದು ಬೇಕರಿನಲ್ಲಿ ವಿಷ ಹಾಕ್ತಾ ಇದ್ದಾರೆ. ಅದನ್ನ ನಾವು ಮಕ್ಕಳಿಗೆ ತಿನ್ನಿಸ್ತಾ ಇದ್ದೀವಿ. ಮಕ್ಕಳ ಹೊಟ್ಟೆ ಹಾಳಾಗ್ತಾ ಇದೆ. ಇವತ್ತು ತಾವು ಗಮನಿಸಿ, ಮಕ್ಕಳ ಡಾಕ್ಟರ್ ಜಾಸ್ತಿ ಆಗ್ತಾ ಇದಾರೆ. ಯಾಕೆ? ಮಕ್ಕಳ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ. ಮಕ್ಕಳಿಗೆ ನಾವು ಪಪ್ಸ್ ಕೊಡಬಾರ್ದು, ಕೇಕ್ ಕೊಡಬಾರ್ದು, ಕೊನೆದು ಚಿಪ್ಸ್ ಕೊಡಬಾರ್ದು. ಚಿಪ್ಸ್ ಯಾಕೆ ಕೊಡಬಾರ್ದು ಅಂದ್ರೆ, ಚಿಪ್ಸ್ ಅಲ್ಲಿ ಬರೀ ಖಾರ, ಎಣ್ಣೆ ಅಷ್ಟೇ ಇರೋದಿಲ್ಲ, ಚಿಪ್ಸ್ ವಾಸನೆ ಬರಬಾರ್ದು ಅಂತ ಒಂದು ಕೆಮಿಕಲ್ ಹಾಕ್ತಾರೆ. ಅದು ದೊಡ್ಡ ವಿಷ. ಮಕ್ಕಳಿಗೆ ಆರೋಗ್ಯ ಹಾಳಾಗೋದೇ ಅಲ್ಲಿ. ನಾವೇನ್ ಮಾಡ್ತಾ ಇದೀವಿ? ನಾನ್ ನಿಮ್ಗೆ ಹೇಳ್ದೆ, ಮೂರು ವಿಷವನ್ನ ಬಳಸ್ತಾ ಇದೀವಿ. ಒಂದು ಸಕ್ಕರೆ, ಇನ್ನೊಂದು ಮೈದಾ. ಮೈದಾ ಅಂದ್ರೆ ಕಾಲು ಕಸ, ಬೇಡದೆ ಇರುವಂತಹ ಸುರಿಬೇಕಾದದನ್ನ ನಮ್ಗೆ ತಂದು ಕೊಡ್ತಾ ಇದ್ದಾರೆ ಅದು. ಮೂರನೇದು ಇನ್ನೊಂದು ಅನ್ನ, ಅಕ್ಕಿ. ಹಿಂದೆ ಹೊಟ್ಟೆ ತುಂಬಾ ಮುದ್ದೆ, ಬಾಯಿ ತುಂಬಾ ಅನ್ನ ಅಂತ ಇದ್ರು, ಹೌದಲ್ಲ? ನಾನು ಹಳ್ಳಿಯಿಂದ ಬಂದವನು. ಹಬ್ಬಗಳಲ್ಲಿ ಮಾತ್ರ ಅನ್ನ ಮಾಡ್ತಾ ಇದ್ರು. ಇವತ್ತೇನಾಗಿದೆ? ಸಾವ್ಕಾರ ಯಾರು ಅಂದ್ರೆ ಊಟಕ್ಕೆ ಅನ್ನ ಬೇಡ ಮುದ್ದೆ ಮಾಡು ಅಂತಾರಲ್ಲ, ಅವರು ಸಾವ್ಕಾರ ಆಗ್ಬಿಟ್ಟಿದ್ದಾರೆ. ಯಾಕೆ? ರೋಗ, ಡಯಾಬಿಟಿಕ್. ಮನ್ ಮನೇಲೂ ಚಪಾತಿ ಬಂದಿದ್ದಾರೆ. ಯಾಕೆ? ತಿನ್ಬಾರ್ದಷ್ಟು ಅನ್ನ ತಿನ್ಬಿಟ್ಟಿದ್ದಾರೆ. ನಮ್ಗೆ ಸಿಕ್ಕುತ್ತೆ, ಅಕ್ಕಿ ಸಿಗುತ್ತೆ, ಅನ್ನ ಮಾಡೋಣ ಅನ್ನ ಮಾಡೋಣ ಅಂತೀವಲ್ಲ, ಆ ಅನ್ನದಲ್ಲಾದ್ರೂ ಏನಿದೆ? ಹಿಂದೆ ಭತ್ತ ಕುಟ್ತಾ ಇದ್ರು, ಒಟ್ಟು ಮಾತ್ರ ಒಯ್ತಾ ಇತ್ತು, ಅಕ್ಕಿ ಉಳ್ಕೊಂತ ಇತ್ತು. ಇವತ್ತು ನಾವು ಪಾಲಿಶ್ ಮಾಡಿಸ್ತಾ ಇದೀವಿ. ಮಿಲ್ಗಳಲ್ಲಿ ಪಾಲಿಶ್ ಮಾಡ್ಬೇಕಾದ್ರೆ ಹೇಳ್ತೀವಿ, ಒಂದ್ ಪಾಲಿಶ್ ಬೇಡ, ಎರಡ್ ಪಾಲಿಶ್ ಬೇಡ, ಮೂರ್ ಪಾಲಿಶ್ ಮಾಡು ಅಂತೀವಿ. ಅಲ್ಲಿ ಒಟ್ಟು ತೆಗಿತಾನಲ್ಲ ತೌಡು ಅಂತ, ಆ ತೌಡನ್ ಯಾವ್ದು ಕೊಡ್ತಾ ಇದೀವಿ? ಯಾವ್ದು ಕೊಡ್ತಾ ಇದೀವಿ? ಬಿಸ್ಕೆಟ್ ಕೊಡ್ತಾ ಇದೀವಿ. ಆ ತೌಡನ್ನ ದನಗಳಿಗೆ ಕೊಡ್ತಾ ಇದೀವಿ. ನಿಜ ಹೇಳ ನಿಮ್ಗೆ, ನಿಜವಾದ ಪೌಷ್ಟಿಕಾಂಶ ಇರೋದು ತೌಡಲ್ಲಿ. ಅದನ್ನ ದನಗಳಿಗೆ ತಿನ್ನಿಸ್ತಾ ಇದೀವಿ. ನಾವು ತಿಂತಾ ಇರೋದೇನು? ಗೊಬ್ಬರ. ಅಕ್ಕಿ ಅಂದ್ರೆ ಗೊಬ್ಬರ, ಇನ್ನೇನು ಅಲ್ಲ. ಅದ್ರಲ್ಲಿ ಏನೇನು ಇಲ್ಲ. ನೀವು ಜೋಳ ಊಟ ಮಾಡಿ, ರಾಗಿ ಊಟ ಮಾಡಿ.
ಊಟ ಬಲ್ಲವನಿಗೆ ರೋಗವಿಲ್ಲ ಅಂತ ಹೇಳ್ತಾರಲ್ಲ, ನಿಮ್ಗೆ ಇನ್ನು ಇನ್ನೂ ಒಂದು ತಿಳ್ಕೊಂಡಿದ್ದೀರಿ. ಒಂದು ತುಂಡವ ಯೋಗಿ, ಎರಡು ತುಂಡವ ಭೋಗಿ, ಮೂರ ತುಂಡವ ರೋಗಿ, ನಾಲ್ಕೊತ್ತೇನಾದ್ರೂ ಉಂಡ್ಬಿಟ್ರೆ ಅವನನ್ನ ಹೊತ್ಕೊಂಡು ಹೋಗಿ ಅಂತ. ನಾವಿವತ್ತು ಮಾಡ್ತಾ ಇರೋದೇ ಅದು. ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ಸಂಜೆ ಸ್ನೇಕ್ಸ್, ಏನಂತೀರಿ ಸ್ನಾಕ್ಸ್. ಆದ್ರಿಂದನೇ ಸಾಯ್ತಾ ಇರೋದು ಜನ. ಹೊಟ್ಟೆ ಹಸ್ರೆ ಒಳ್ಳೆ ತಿನ್ನಿ, ಕೇಕ್ ತಿನ್ನಿ ಅಂತ ಹೇಳಿ ಹೇಳಿದ್ದಾರೆ. ಬಂಧುಗಳೇ, ಈ ತರ ಹೇಳ್ತಾ ಹೋದ್ರೆ ನಮ್ಗೆಲ್ಲ ಗೊತ್ತಿದೆ, ಇದೆಲ್ಲ ವಿಷ ಅಂತ ಗೊತ್ತಿದೆ, ಕೆಟ್ಟದು ಅಂತ ಗೊತ್ತಿದೆ. ನೋಡಿ, ನೀವು ನಮ್ದೇ ಇರ್ಬೋದು, ನನ್ಗೀಗ 50 ವರ್ಷ, ನಾನು ಹೇರ್ ಡೈ ಮಾಡೋದ್ ಬಿಟ್ಬಿಟ್ಟೆ. ಯಾಕೆ? ಹೇರ್ ಡೈ ಕೆಮಿಕಲ್ಲು. ನೀವು ಕಂಟಿನ್ಯೂಸ್ ಆಗಿ 30 ವರ್ಷ ನೀವು ಕೂದಲಿಗೆ ಬಣ್ಣ ಹಾಕಂತ ಬಂದ್ಬಿಟ್ರೆ ಕ್ಯಾನ್ಸರ್ ಬರುತ್ತೆ. ಇನ್ಯಾವ ಸಣ್ಣ ರೋಗನೂ ಬರಲ್ಲ. ಏನ್ ಬರುತ್ತೆ? ಕ್ಯಾನ್ಸರ್ ಬರುತ್ತೆ. ಬಂಧುಗಳೇ, ಕ್ಯಾನ್ಸರ್ ಅಂದ ತಕ್ಷಣನೇ ಒಂದ್ ಮಾತು ಹೇಳ್ತೀನಿ. 20 ವರ್ಷದ ಹಿಂದೆ ಊರಲ್ಲಿ ಒಂದು ಕ್ಯಾನ್ಸರ್ ಇತ್ತು, 10 ವರ್ಷದ ಹಿಂದೆ ರೋಡ್ಗೊಂದು ಕ್ಯಾನ್ಸರ್ ಬಂತು. ಇವತ್ತು ಮನೆ ಮನೆಗಳಲ್ಲಿ ಕ್ಯಾನ್ಸರ್ ಇದೆ. ಕ್ಯಾನ್ಸರ್ ಅಂದ್ರೆ ಆಶ್ಚರ್ಯನೇ ಇಲ್ಲ ನಮ್ಗೆ. ಗಂಟ್ಲು ಕ್ಯಾನ್ಸರ್, ಹೊಟ್ಟೆ ಕ್ಯಾನ್ಸರ್, ಎಲ್ಲ ತರದ ಕ್ಯಾನ್ಸರ್. ಕ್ಯಾನ್ಸರ್ ಆಸ್ಪತ್ರೆಗಳು ಜಾಸ್ತಿ ಆಗ್ತಾ ಇದೆ. ಯಾಕೆ? ಯಾವ್ದ್ರಿಂದ ಆಗ್ತಾ ಇದೆ? ನಾವು ಬಳಸುವ ಪ್ಲಾಸ್ಟಿಕ್ ಇಂದ. ನೀವು ಗೋಬಿ ಮಂಚೂರಿ ಕಟ್ಸ್ಕೊಂಡ್ ಬರ್ತೀರಲ್ಲ, ಬಿಸಿ ಬಿಸಿ ಗೋಬಿ ಮಂಚೂರಿನೆಲ್ಲ ಪ್ಲಾಸ್ಟಿಕ್ ಅಲ್ಲಿ 48 ತರ ರೋಗ ಬರುತ್ತೆ, ಒಂದ್ ತರ ಅಲ್ಲ, 48 ತರ ಬರುತ್ತೆ ರೋಗ ಪ್ಲಾಸ್ಟಿಕ್ ಅಲ್ಲಿ. ನಿಮ್ಗೆ ಗೊತ್ತಿರ್ಲಿ, ಮಾತೆತ್ತಿದ್ರೆ ಪ್ಲಾಸ್ಟಿಕ್. ಸಿಟಿಗ್ ಬನ್ನಿ, ಹೋಟೆಲ್ ಅಲ್ಲಿ ಇರೋರ್ಗೆ ಟೀನು ಪ್ಲಾಸ್ಟಿಕ್, ಸಾಂಬಾರು ಪ್ಲಾಸ್ಟಿಕ್ ಅಲ್ಲಿ. ನಮ್ ಹೆಣದ ಕವರ್ ಅಂತೀವಲ್ಲ, ಪ್ಲಾಸ್ಟಿಕ್ ಕವರ್, ಅದೇನ್ ಅನ್ಕೊಂಡಿದೀರಿ? ವಿಷ, ಇನ್ನೇನು ಅಲ್ಲ. ಸಿಟಿನಲ್ಲಿ ದನಗಳು ಪ್ಲಾಸ್ಟಿಕ್ ತಿಂದ್ ಸಾಯ್ತಾ ಇದಾವೆ. ನಾವು ಬಳಸ್ತಾ ಇರೋದು ವಿಷ, ನಮ್ಗೆ ಅದ್ರ ಬಗ್ಗೆ ಪರಿಜ್ಞಾನನೇ ಇಲ್ಲ. ಪ್ಲಾಸ್ಟಿಕ್ ಕರ್ಗೋದಿಲ್ಲ, ಪ್ಲಾಸ್ಟಿಕ್ ಕರ್ಗೋದಿಲ್ಲ. ನಿಮ್ಗೆ ಪ್ರಶ್ನೆ ಬರ್ಬೋದು, ಸರ್ ಸಂಜೆ ಹೊಟ್ಟೆ ಹಸ್ರೆ ಇನ್ನೇನ್ ಸರ್ ತಿನ್ನಕ್ಕಾಗತ್ತೆ, ಆಪ್ಷನ್ ಇಲ್ವಲ್ಲ ನಮ್ಗೆ. ಇಲ್ಲ ಗೋಬಿ ತಿನ್ಬೇಕು, ಇಲ್ಲ ಪಾನಿಪುರಿ ತಿನ್ಬೇಕು, ಇಲ್ಲ ಕೇಕ್ ತಿನ್ಬೇಕು, ಇಲ್ಲ ಪಪ್ಸ್ ತಿನ್ಬೇಕು, ಇಲ್ಲ ಚಿಪ್ಸ್ ತಿನ್ಬೇಕು. ನಾನು ಹೇಳ್ತೀನಿ, ಹೊಟ್ಟೆ ಹಸ್ರೆ ಒಂದು ಪಚ್ಚಬಾಳೆ ಹೇಳ್ತೀನಿ, ಉದ್ಧಾರ ಆಯ್ತೀರಿ. ಚಿಪ್ಸ್ ತಿಂದ್ರೆ ಬೇಗ ಬೋರ್ಡ್ ಹಾಕ್ಸ್ತಾರೆ ನಿಮ್ಮೂರಲ್ಲಿ, ಏನಂತ? ಮತ್ತೆ ಹುಟ್ಟಿ ಬಾ ಗೆಳೆಯ, ಭಾವಪೂರ್ಣ ಶ್ರದ್ಧಾಂಜಲಿ. ಹಾಗಾಗಿ ಇವತ್ತೇನಿದೀವಿ ನಾವು, ಆಹಾರ ಪದ್ಧತಿನಲ್ಲಿ ತಿಂತಾ ಇರೋದೇ ವಿಷ, ಅದನ್ನ ಕಡಿಮೆ ಮಾಡಿ. ಯುವಕರಿದ್ರೆ ಅವ್ರಿಗೊಂದ್ ಕಿವಿ ಮಾತು, ದಯಮಾಡಿ ಇವತ್ತು ಹಳ್ಳಿ ಹಳ್ಳಿಗಳಲ್ಲೂ ಸಹ ತಾವು ಗಮನಿಸಿದಿರಿ, ಹಳ್ಳಿ ಹಳ್ಳಿಗಳಲ್ಲೂ ಸಹ ಮದ್ಯ ಮಾರಾಟ ಆಗ್ತಾ ಇದೆ, ಮದ್ಯ ಮಾರಾಟ ಆಗ್ತಾ ಇದೆ. ಒಂದ್ ಸತ್ಯ ನಿಮಗ್ ಗೊತ್ತಿರ್ಲಿ, ಹಾಲ್ ಕುಡಿದ್ ಮಕ್ಳೇ ಬದುಕ್ತಾ ಇಲ್ಲ ಇವತ್ತು. ಆಲ್ಕೋಹಾಲ್ ಕುಡಿದ್ ಮಕ್ಳು ಬದುಕಕ್ಕಾಗತ್ತಾ? ಕಲ್ಪಿಸ್ಕೊಳ್ಳಿ, ಹಾಲ್ ಕುಡಿದ್ ಮಕ್ಳೇ ಬದುಕಕ್ಕಾಗ್ತಾ ಇಲ್ಲ. ಯಾಕೆ? ನಾವು ಕುಡಿಯುವ ಹಾಲು ಸಹ ವಿಷ, ಒಳ್ಳೆ ಹಾಲಿಲ್ಲ.
ನಾವು ಗೊಬ್ಬರದ ಹಾಲು ಕುಡಿತಾ ಇರೋದು. ನಾಟಿ ಹಸು ನಮ್ಮ ಮನೆಗಳಲ್ಲಿ ಇಲ್ಲ, ಇರೋದು ಇಲಾತಿ ಹಸುಗಳು. ಇಲಾತಿ ಹಸುವಿನ ಹಾಲು ಹಾಲೇ ಅಲ್ಲ, ಎಲ್ಲದಕ್ಕೂ ಇಂಜೆಕ್ಷನ್ ಕೊಟ್ಟು ಕೊಟ್ಟು ತಗೊಂಬರೋದು ನಾವು. ಆ ಹಾಲಲ್ಲಿ ಹಾಲಿನ ಅಂಶನೇ ಇಲ್ಲ. ಇದು ಪರಿಸ್ಥಿತಿ. ಹಾಗಾಗಿ ನಿಮ್ಮ ಆಹಾರದಲ್ಲಿ ಎಲ್ಲ ಮಿಶ್ರಣ ಆಗ್ತಾ ಇದೆ. ಟೀ ಪುಡಿಗೆ ಕಲರ್ ಬರ್ಲಿ ಅಂತ ಹಾಕ್ತಾರೆ. ಯಾವ ವಿಷ ಹಾಕ್ತಾರೆ ನಿಮ್ಗೆ ಗೊತ್ತಾ? ರೆಡ್ ಆಕ್ಸೈಡ್ ಅಂತಾರಲ್ಲ, ಅದನ್ನ ಟೀ ಪುಡಿಗೆ ಮಿಕ್ಸ್ ಮಾಡ್ತಾರೆ ರೆಡ್ ಬಣ್ಣ ಬರ್ಲಿ ಅಂತ. ನಮಗ್ ಗೊತ್ತಿಲ್ಲ ಅದು. ಎಷ್ಟೊಂದು ಆಹಾರ ಕಲಬೆರಕೆ ಆಗ್ತಾ ಇದೆ, ನಾವು ಯೋಚನೆನೇ ಮಾಡೋದಿಲ್ಲ. ಮೈಸೂರಂತ ಮೈಸೂರಲ್ಲಿ ಒಳ್ಳೆ ಹೋಟೆಲ್ಗೆ ಹೋದ್ರೆ ಒಂದ್ ಮಸಾಲೆ ದೋಸೆ 100 ರೂಪಾಯಿ, ಫುಟ್ಪಾತ್ ಅಲ್ಲಿ 30 ರೂಪಾಯಿ 40 ರೂಪಾಯಿಗೆ ಸಿಗುತ್ತೆ. ಒಳ್ಳೆ ಹೋಟ್ಲಿಗೆ ಹೋದ್ರೆ ಗೋಬಿ ಮಂಚೂರಿ 180 ರೂಪಾಯಿ, ಫುಟ್ಪಾತ್ ಅಲ್ಲಿ 20 ರೂಪಾಯಿಗೆ ಸಿಗುತ್ತೆ. ನಮ್ಗನ್ಸುತ್ತೆ 20 ರೂಪಾಯಿಗೆ ಹೊಟ್ಟೆ ತುಂಬಾ ಗೋಬಿ ಮಂಚೂರಿ ಕೊಡ್ತಾರಲ್ಲ ಅಂತ ಹೇಳಿ. ಆದ್ರೆ ಏನಿರುತ್ತೆ ನಮಗ್ ಗೊತ್ತಿರೋದಿಲ್ಲ. ನಮ್ಮ ಮನೆಗೆ ಒಬ್ರು ಆಂಟಿ ಬಂದಿದ್ರು. ಆಂಟಿ ಬಂದಾಗ ಅವ್ರಿಗೆ ನೀರ್ ಕೊಟ್ಟೆ ನಾನು. ನೀರ್ ಕೊಟ್ಟಾಗ ಆ ಅಕ್ಕ ಕೇಳ್ತಾಳೆ, ಇದು ಕಾರ್ಪೊರೇಷನ್ ನೀರಾ ಬೋರ್ವೆಲ್ ನೀರಾ, ಆಮೇಲೆ ಫಿಲ್ಟರ್ ಇದೆಯಾ ನಿಮ್ ಮನೆಯಲ್ಲಿ? ನೀರ್ ಕುಡಿಯಕ್ಕೆ ರೆಡಿ ಇಲ್ಲ ಅಕ್ಕ. ಆಯ್ತಾ, ಕುಡಿಲೇ ಇಲ್ಲ. ಕೊನೆಗೆ ಹೋದ್ರು. ಒಂದಿನ ಸಂಜೆ ಕಮಾನ್ ಗೇಟ್ ಹತ್ರ ನೋಡ್ತೀನಿ, ಪಾನಿಪುರಿ ತಿಂತಾ ಇದೆ. ನಾನು, ಅಕ್ಕ ಇಲ್ಲಿ ಏನ್ ಮಾಡ್ತಾ ಇದೀರಿ ಅಂದೆ. ಪಾನಿಪುರಿ ತಿಂತಾ ಇದೀನಿ ಅಂದ್ರು. ಈ ಪಾನಿಪುರಿ ನೀರ್ನ ಎಲ್ಲಿ ತಗೊಂಬರ್ತಾನೆ ಗೊತ್ತಾ ನಿಮ್ಗೆ ಅಂದೆ ನಾನು. ನಲ್ಲಿಲಿ ಹಿಡ್ಕೊಂಬರ್ತಾನೆ. ಮತ್ತೆ ಅವನು ಇಲ್ಲಿ ಹೋಗ್ ಬಂದ್ರೆ ಕೈ ತೊಳಿತಾನ ಇಲ್ವೋ, ನಿಮ್ಗೆ ಮುಗಿಸಿ ಮುಳುಗಿಸಿ ಹಾಕ್ತಾನೆ, ಅದ್ರ ಬಗ್ಗೆ ಗೊತ್ತಾ ಅಂದೆ. ದಯಮಾಡಿ ಹೊರಗಡೆ ತಿನ್ಬೇಕಾದ್ರೆ ಹತ್ ಸರಿ ಯೋಚನೆ ಮಾಡಿ. ಮನೆ ಆಹಾರವನ್ನ ಜಾಸ್ತಿ ತಿನ್ನಿ, ಹಣ್ಣುಗಳನ್ನ ತಿನ್ನಿ, ಒಳ್ಳೆ ಊಟ ಮಾಡಿ. ಎಷ್ಟೋ ಜನ ಮರ್ತೇ ಬಿಟ್ಟಿದ್ದಾರೆ ನಮ್ಮ ಉಳ್ಳಿ, ನಮ್ಮ ಅವರೇ, ಅಲಸಂದೆ. ಸಂಜೆ ಹೊಟ್ಟೆ ಹಸ್ರೆ ನಮ್ಮ ಮನೆಯಲ್ಲಿ, ನಾನು ಸಿಟಿನಲ್ಲಿರೋದು, ಇವತ್ತಿಗೂ ನಮ್ಮ ಮನೆಯಲ್ಲಿ ಸಂಜೆ ಹೊಟ್ಟೆ ಹಸ್ರೆ ನಮ್ಮ ಮನೆಯಲ್ಲಿ ನಮ್ಮ ಮನೆಯವ್ರು ಮಾಡೋದ್ ಏನ್ ಗೊತ್ತಾ? ಇಲ್ಲ ಹಸಿರು ಕಾಳು ಬೇಯಿಸ್ತಾರೆ, ಇಲ್ಲ ಹುಳ್ಳಿ ಕಾಳು ಬೇಯಿಸ್ತಾರೆ, ಇಲ್ಲ ಅವರೆಕಾಳು ಬೇಯಿಸ್ತಾರೆ, ಏನಾದ್ರ ಇಲ್ಲ ತಡಗುಣಿ ಬೇಯಿಸ್ತಾರೆ. ಮಕ್ಕಳು ಕೊಡೋದು ಅದೇನೆ. ಯಾಕೆ ಬೇರೆ ಎಲ್ಲ ನಾನು ಕೇಕ್ ತರೋದಕ್ಕೆ, ಪಪ್ಸ್ ತರೋದಕ್ಕೆ ಕಷ್ಟ ಆಗೋದಿಲ್ಲ ಅಂತಲ್ಲ, ತರ್ಬೋದು. ಆದ್ರೆ ಮಕ್ಕಳಿಗೆ ಗೊತ್ತಿದ್ದು ವಿಷ ತಿನ್ಸ್ಬಾರ್ದು ಅಂತ ಹೇಳಿ. ಹಾಗಾಗಿ ನಾವೇನಿದೀವಿ ಹಳ್ಳಿಗರು, ನಿಜವಾದ ಗಟ್ಟಿಗರು, ನಮ್ಗೆ ಆಯುಸ್ ಜಾಸ್ತಿ ಇದೆ. ನಮ್ಮನೆದೇ ಒಂದು ಉದಾಹರಣೆ ಹೇಳ್ಬಿಡ್ತೀನಿ. ನಮ್ಮ ಹೆಂಗಸರಿಗೆ 42 ವರ್ಷ, 50% ಬಿಳಿ ಕೂದಲು ಬಂದ್ಬಿಟ್ಟಿದೆ. ಅವ್ರ ಅಮ್ಮನಿಗೆ 62 ವರ್ಷ, ಇವ್ರಿಗೆ 25% ಬಂದಿದೆ. ನಮ್ಮ ಮನೆ ಅವ್ರ ಅಮ್ಮನಿಗೆ, ನಮ್ಮ ಮನೆಯವ್ರಿಗೆ 50% ಬಂದಿದೆ. ಅವ್ರ ಅಮ್ಮನಿಗೆ ಬರೀ 25% ಬಿಳಿ ಕೂದಲಾಗಿದೆ. ಅವ್ರಮ್ಮ ಇದಾರೆ ಇನ್ನ 82 ವರ್ಷ, ಒಂದೇ ಒಂದು ಬಿಳಿ ಕೂದ್ಲಿಲ್ಲ.
ಯಾಕೆ? ಅವರಿದ್ದ ಕಾಲದಲ್ಲಿ ಒಳ್ಳೆ ಊಟ ಮಾಡ್ತಿದ್ರು, ಬೆಣ್ಣೆ ತಿಂತಿದ್ರು, ತುಪ್ಪ ತಿಂತಾ ಇದ್ರು, ರಾಗಿ ಊಟ ಮಾಡ್ತಾ ಇದ್ರು, ಜೋಳ ಊಟ ಮಾಡ್ತಾ ಇದ್ರು, ಕೆಟ್ಟದನ್ನೇನು ತಿಂದಿಲ್ಲ ಅವರು. ನಮ್ಗೆ ನಮ್ಮ ಮನೆ ಹಿತ್ತಲಿರುವಂತ ನುಗ್ಗೆ ಸೊಪ್ಪು ಇಷ್ಟ ಆಗೋದಿಲ್ಲ. ಎಲ್ಲಿಂದನೋ ತಗೊಂಡ್ಬರ್ತೀವಿ ತರಕಾರಿ ಅಂತ. ನುಗ್ಗೆ ಸೊಪ್ಪಿನಲ್ಲಿರುವಂತಹ ಪೌಷ್ಟಿಕಾಂಶ ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ವಾರದಲ್ಲಿ 2 ದಿನ ಮಾಡಿ, ಬಹಳ ಗಟ್ಟಿ ಆಗ್ತೀರಿ ನೀವು. ನಮ್ಗೆ ನಮ್ದೇ ಗೊತ್ತಿಲ್ಲ, ನಮ್ಮ ಹಿತ್ತಲಲ್ಲಿ ಬಿಡೋ ಸೀಬಿಕಾಯಿ ಗೊತ್ತಿಲ್ಲ ನಿಮ್ಗೆ ಬೆಲೆ. ಸೇಬ್ ತಗೊಬರ್ತೀವಿ ಕೆಜಿಗೆ 280 ಕೊಟ್ಟು, ಒಂದು ಸೀಬಿಕಾಯಿ 2 ಸೇಬ್ಗೆ ಸಮ. ನಾವು ಯೋಚನೆನೇ ಮಾಡಿಲ್ಲ ಅದನ್ನ. ನೀವು ಬಹಳ ಗ್ರೇಟ್ ಅಣ್ಣ, ನೀನು ಗ್ರೇಟ್, ವೆರಿ ಗುಡ್. ದಯಮಾಡಿ ಹೊಟ್ಟೆ ಹಸ್ದಾಗ ಹಣ್ಣು ತಿನ್ನಿ, ಮನೆಯಲ್ಲಿ ಕಾಳುಗಳು ತಿನ್ನಿ, ಹೊರಗಡೆ ಆಹಾರಕ್ಕೆ ಆಸೆ ಪಡಬೇಡಿ. ಯಾವತ್ತೋ ನಿಮ್ಗೆ ಗೊತ್ತಿರ್ಲಿ, ಹಿಂದೆ ಹಳ್ಳಿಗಳಲ್ಲಿ ಮದುವೆ ಆದಾಗ ಇದ್ದಿದ್ದೆ 4 ಐಟಮ್: ಹುಳಿ, ಪಾಯಸ, ಅನ್ನ, ಸಾರು. ಒಂದೊಂದ್ ಕಡೆ ಮಜ್ಜಿಗೆನೇ ಇರ್ತಿರ್ಲಿಲ್ಲ. ಇವತ್ತಿನ ದಿನ ಮದುವೆ ಮನೆಗೆ ಹೋಗ್ತಿರಲ್ಲ, ಎಷ್ಟು ಐಟಮ್ ನೀವು ಎಲೆ ಮೇಲೆ ಬಿಟ್ಬಿಟ್ಟು ಬರ್ತೀರಿ. ಹಿಂದೆ ಹಳ್ಳಿಗಳಲ್ಲಿ ನಾನು ನೋಡಿದೀನಿ, ವಯಸ್ಸಾದವ್ರು ಬಂದ್ರೆ ಹಪ್ಪಳನುವೆ ಬೂಂದಿನುವೆ ಮಳ್ಳೊಟ್ಕೊಂಡು ಮನೆಗ್ ಮಕ್ಕಳು ತಗೊಂಡು ಹೋಗ್ತಿದ್ರು. ಇವತ್ತು ಎಲೆ ಮೇಲೆ ಬಿಟ್ಬಿಟ್ಟು ಬರ್ತಾ ಇದೀರಿ ಸ್ವೀಟ್ ನ. ನೀವು ಒಂದ್ ಸ್ವೀಟ್ ಮಾಡೋದಕ್ಕೆ 30 ರೂಪಾಯಿ ಖರ್ಚಾಗುತ್ತೆ ಗೊತ್ತಾ ನಿಮ್ಗೆ? ಎಷ್ಟ್ ಬಿಟ್ಟು ಬರ್ತೀರಿ ಸ್ವೀಟ್ ನ ಬೇಡ ಅಂತ, ಯಾರಪ್ಪನ ಮನೆದು ಅಂತ. ಬೇಡ, ಮದುವೆ ಮನೆಗೆ ಹೋದ್ರೆ ಆಹಾರ ವ್ಯರ್ಥ ಮಾಡಬೇಡಿ, ಖರ್ಚಾಗತ್ತೆ. ತುಂಬಾ ಕಷ್ಟಪಟ್ಟು ಮದುವೆ ಮಾಡ್ತಾರೆ. ಒಂದೊಂದು ಊಟಕ್ಕೆ 180 ರೂಪಾಯಿ ಬೀಳುತ್ತೆ, ಗೊತ್ತಿರ್ಲಿ ನಿಮ್ಗೆ. ಒಂದ್ ಮದುವೆ ಮನೆ ಊಟಕ್ಕೆ 180 ರೂಪಾಯಿ ಬೀಳುತ್ತೆ. ನೀವು ಅರ್ಧಂಬರ್ಧ ತಿನ್ನೋದು, ಓಡ್ ಬರೋದು. ಬೇಕಾದ ಹಾಕ್ಸ್ಕೊಳ್ಳಿ, ವೇಸ್ಟ್ ಮಾಡಬೇಡಿ. ಹಾಗಾಗಿ ಆಹಾರಕ್ಕೆ ಬೆಲೆ ಕೊಡಿ, ಮನುಷ್ಯರಿಗೆ ಬೆಲೆ ಕೊಡಿ, ಶಿಕ್ಷಣಕ್ಕೆ ಒತ್ತು ಕೊಡಿ, ಬದುಕನ್ನ ಚೆನ್ನಾಗಿ ಇಟ್ಕೊಳ್ಳಿ. ನಮ್ ದೇಶ ಎಲ್ಲಾ ರೀತಿಲೂ ಚೆನ್ನಾಗಿದೆ. ಆರೋಗ್ಯ ಒಂದ್ ಕಳ್ಕೊಂಡ್ಬಿಟ್ರೆ ಕಳ್ಕೊಳಕ್ ಇನ್ನೇನು ಇರೋದಿಲ್ಲ, ಇನ್ನೇನು ಇರೋದಿಲ್ಲ. ಇವತ್ತಿನ ಮಕ್ಕಳಿಗೆ ಹೇಳೋದಿಷ್ಟೇ, ದೊಡ್ಡವ್ರ ಮಾತ್ ಕೇಳಿ ಉದ್ಧಾರ ಆಗ್ತೀರಿ, ಯಾರ್ಯಾರ್ದೋ ಮಾತ್ ಕೇಳ್ಕೊಂಡು ಹಾಳಾಗ್ಬೇಡಿ. ಧೂಮಪಾನ ಮದ್ಯಪಾನದಿಂದ ದೂರ ಇರಿ, ಒಳ್ಳೆ ಊಟ ಮಾಡಿ, ಜೊತೆಗೆ ಟಿವಿ ನೋಡೋದನ್ನ ಕಡಿಮೆ ಮಾಡಿ. ರಾತ್ರಿ 10 ಗಂಟೆ ಒಳಗಡೆ ಮಲ್ಕೊಂಬಿಡಿ, ಬೆಳಗ್ಗೆ 5 ಗಂಟೆ ಮೇಲೆ ಮಲಗಿರ್ಬೇಡಿ, 5 ಗಂಟೆಗೆ ಏಳಿ, ಜೀವನ ಚೆನ್ನಾಗಿರುತ್ತೆ. ಇಷ್ಟು ಮಾತಾಡಿ ನನ್ನನ್ನು ಕರೆಸಿ ಇಲ್ಲಿ ಮಾತನಾಡಕ್ಕೆ ಅವಕಾಶ ಕೊಟ್ಟಂತಹ ಎಲ್ರಿಗೂ ಧನ್ಯವಾದಗಳನ್ನ ತಿಳಿಸಿ, ಎಲ್ಲ ಗ್ರಾಮಸ್ಥರಿಗೆ ಧನ್ಯವಾದಗಳನ್ನ ತಿಳಿಸಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.